ಈ ಸಮೃದ್ಧಿ ಮಂಜುನಾಥ್ ನಿಮ್ಮನ್ನ ವಿಧಾನಸೌಧದಲ್ಲಿ ತಗೊಂಡೋಗ ತನಕ ಖಂಡಿತವಾಗ್ಲು ನಿದ್ದೆ ಮಾಡಲ್ಲ ಅಂತ ನಿಮಗೆ ಭಾಷಾ ಕೊಟ್ಟಿದ್ದೀನಿ ಇವತ್ತು ನನ್ನ ಕ್ಷೇತ್ರದ ಎಲೆಕ್ಷನ್ ಬಿಟ್ಟು ಕೂಡ ಚನ್ನಪಟ್ಟಣದಲ್ಲಿ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ನಿಮಗೋಸ್ಕರ ಹಗಲಿರುಳು ಕೂಡ ನಾವು ಶ್ರಮಿಸಿದ್ವಿ ಭಗವಂತ ಎಲ್ಲೋ ಒಂದು ಕಡೆ ನಮಗೆ ಕೈ ಕೊಟ್ಟಿದ್ದಾನೆ ಮುಂದಿನ ದಿವಸ ಖಂಡಿತವಾಗ್ಲೂ ಅದು ನಮ್ದೇ ಅದಾದ ಪ್ಲಾನ್ ಅಲ್ಲಿ ಇವತ್ತು ನಾವು ಹೊರಟಿದೀವಿ ಖಂಡಿತವಾಗ್ಲೂ ನೀವೇನು ಜನರೊಂದಿಗೆ ಜನತಾ ದಳ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ತಗೊಂಡು ಹೋಗ್ತಾ ಇದ್ದೀರಿ ನಾನು ಇದೀನ ಮಾತನ್ನ ಏನು ಹೆಗಲಿ ಕೊಟ್ಟು ಕೊಡ್ತಾ ಇದ್ದೀರಿ ಖಂಡಿತವಾಗ್ಲೂ ನಾವು ನಿಮ್ಮಿಂದ ಕೂಡ ನಾವು ಫಾಲೋ ಮಾಡ್ತಾ ಇದೀವಿ ನಾನು ಕೂಡ ನಿನ್ನ ಅಭಿಮಾನಿ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನ ವೇದಿಕೆ ಮೇಲೆ ಹಂಚ್ಕೊಳ್ಳೋ ಮುಖಾಂತರವಾಗಿ ನಾನು ಬಂದೆ ಆಕ್ಚುಲಿ ನಾನು ಹದಿನೈದು ದಿವಸಗಳಿಂದ ನಾನು ಕೋಲಾರದಲ್ಲಿ ನಮ್ಮ ಮೂರರು ಇರಲಿಲ್ಲ ವಿದೇಶಿ ಪ್ರವಾಸದಲ್ಲಿದೆ ನಿನ್ನೆಲ್ಲ ಮೊನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಓದಿದೆ ನಾನು ಯಾಕೆಂತಂದ್ರೆ ಸಮೃದ್ಧಿ ಮಂಜುನಾಥ್ ಅವರು ಇದು ಹೈಕಮಾಂಡ್ ಒಂದು ಸಂದೇಶಕ್ಕೆ ಮತ್ತು ಅವ್ರ ಫೋನ್ಗೆ ಸಿಗ್ತಾ ಇಲ್ಲ ಸಂಪರ್ಕ ಕಡಿತ ಹೋಗಿದ್ದಾರೆ ಅಂತ ಒಂದು ಮಾತು ನಾನು ಓದಿದೆ ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ ಸಮಾಜವನ್ನು ಕಟ್ಟಿರ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸತಕ್ಕಂಥ ಹಕ್ಕು ನಿಮಗಿದೆ ಆದರೆ ಕಾಂಗ್ರೆಸ್ ಏಜೆಂಟ್ ಲಾಗಿ ಕೆಲಸ ಮಾಡಬೇಡಿ ಅಂತ ಕೆಲವನ್ನ ಕೇಳ್ಕೊಂತೀನಿ ನಾನು ಕೆಲವ್ರನ್ನ ಅಲ್ಲ ಕೆಲವ್ರನ್ನ ವಾಸ್ತವಾಂಶ ಸುದ್ದಿಯನ್ನು ಎತ್ತಿಡಬೇಕಾಗುತ್ತೆ ಇದೇ ಸಮೃದ್ಧಿ ಮಂಜುನಾಥ್ ಕೋಮಲ ಎಲೆಕ್ಷನ್ ಜಾತ್ರೆ ನನ್ನ ಬಗ್ಗೆ ನೀವು ಡಿ ಸಿ ಸಿ ಬ್ಯಾಂಕ್ನ ಬರೀಲಿ ನೀವು ಇವತ್ತು ಕುಮಾರಣ್ಣ ಜೊತೆ ಹೋಗಿ ದುಬೈಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ನನ್ನ ಸ್ವಂತ ಮಕ್ಕಳಿಗೋಸ್ಕರ ವಿದೇಶಕ್ಕೆ ಹೋದಾಗ ಯಾಕೆ ಎಮ್ ಎಲ್ ಎಂಪಿ ಹೆಣ್ತಿ ಮಕ್ಕಳು ಇರೋದಿಲ್ವಾ ಅವ್ರ ಹೆಣ್ತಿ ಮಕ್ಕಳು ಬೇಡವಾ ಅವ್ರಿಗೆ ಬೇಡವಾ ವಿದೇಶಕ್ಕೆ ಹೋದ್ರೆ ಮಾತ್ರ ಸಂಪರ್ಕ ಸಿಗ್ತಾ ಇಲ್ಲ ಸಂಪರ್ಕ ಸಿಗ್ತಾ ಇಲ್ಲ ಅಂತಂದರೆ ನಾನು ಏನು ಮಾಡಲಿಲ್ಲ ಅಲ್ಲೊಂದು ಟವರ್ ಹಾಕಿಸಿ ಬೇಡ ಅಂದರೆ ಅವರು ಏನೇ ನೀವು ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಕ್ಷ ಹೆಂಗ್ ಆಡ್ತಾ ಇದೆ ಆಟ ಅಂತ ಗೊತ್ತಿದೆ ಅದ್ರ ಬಲ್ಲೇ ಬಗ್ಗೆ ಧೈರ್ಯವಾಗಿ ಮಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾಡ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೆ ಯಾವ ರೀತಿ ನೋಡ್ತಾ ಇದೆ ಗೊತ್ತಿದೆ ಅರೆ ದಲಿತರು ಸೇರಿಕೊಂಡು ಕೆಲವು ಬೇರೆ ದಲಿತರು ಸೇರಿಕೊಂಡು ನಾನು ದಲಿತ ಅಂದ್ರೆ ಡೂಪ್ಲಿಕೇಟ್ ದಲಿತ ಸೇರ್ಕೊಂಡು ಕೆ ಎಚ್ ಪುನೇಪನ ಜಿಲ್ಲೆಯಿಂದ ಓಡಿಸಿದ್ರು ರಾಜಕಾರಣ ಮಾಡಿದ್ರು ಅಲ್ಲಿಂದ ಎಂ ಪಿ ಮುನ್ಸಾಮ್ ಓಡಿಸಿದ್ರು ಅಂತ ಗೊತ್ತಿಲ್ಲ ಇವತ್ತು ಕಾಂಗ್ರೆಸ್ ಸರ್ಕವ್ರು ಕಾಂಗ್ರೆಸ್ ಅವರು ದಲಿತರನ್ನ ಯಾವ ಮಟ್ಟಕ್ಕೆ ನಡ್ಕೊಂತ ಇದಾರೆ ಯಾವ ಮಟ್ಟಕ್ಕೆ ಮಾತಾಡ್ತಾವ್ರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಬೆಳಗಾದ್ರೆ ದಿನ ಬೆಳಗ್ಗಾದ್ರೆ ದಲಿತ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸಕರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಏನಾದ್ರೂ ಜೆ ಡಿ ಎಸ್ ಒಂದು ಸಿಕ್ಕಾಕೊಂಡ್ಬಿಟ್ರೆ ಗುಂಪುಗಾರಿಕೆ ಜೆಡಿಎಸ್ ಗುಂಪುಗಾರಿಕೆ ಜೆಡಿಎಸ್ ಎಲ್ಲಿಲ್ಲ ಸ್ವಾಮಿ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ನಮ್ಮ ಎನ್ಸಿ ಹೊರಡು ವಯಸ್ಸಾಗಿದೆಯೋ ಒಪ್ಕೊಂತೀವಿ ಅವ್ರು ಈಗ ಈಗ್ತಾರ ಹೇಳಿದ್ರು ನನ್ನ ಶುಗರೇ ಬರೋದಿಲ್ಲ ಅಂತ ಅವ್ ತಾನೆ ನೀನ್ ಟೆನ್ಷನ್ ತಗೊಂಡ್ರೆ ಶುಗರ್ ಬರೋದು ನಿನ್ ಟೆನ್ಷನ್ನೇ ತಗೊಳ ಶುಗರ್ ಅಲ್ಲಿ ಬರ್ತದೆ ನನ್ನ ಮಗನದ ಯಾವ ಎಲೆಕ್ಷನ್ ಹೋದ್ರೆ ಏನು ಇದ್ರೆ ನಿನ್ಗೆ ತೊಗೊಂಡ ಶುಗರ್ ಬರಲ್ಲ ನನ್ ಟೆನ್ಕ್ಷನ್ ತಗೊಂಡ್ ಶುಗರ್ ಬಂದಿದೆ ಅಷ್ಟೇ ಕೇಮಿ ನೀವ್ ಪೋದೆ ಮನಕೇಮಿ ಇದಲ್ಲ ಯಭವಂ ತದ್ಭವಂ ನೀನ್ ಕೊಡಕ್ಕಿಂತ ಮುಂಚೆ ನಾನೇನ್ ಕೊಟ್ಟೆ ಅನ್ನೋದು ಬೇಕು ಕಾರ್ಯಕರ್ತ ನಮ್ ಗೆಲ್ಸವ್ರೆ ಇವತ್ತು ಆರ್ ಸಿ ಬಿ ಪ್ಯಾನ್ಸ್ ಅಲ್ಲಿ ಇವತ್ತು ನಂಬರ್ ಒನ್ ಅದೇ ತರ ಜೆಡಿಎಸ್ ಸೋತ್ರ ಕೂಡ ನಂಬರ್ ಒನ್ ಫ್ಯಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ಇದಾರೆ ತಾಕತ್ತಿದ್ರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡ್ ಮುಟ್ಟಿ ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ನಾಲ್ಗೆ ಅವ್ರದೇ ಮಾತುಗಳು ಇಡ್ತಾ ಇಲ್ಲ ಮಾತಾಡಕ್ಕಿಂತ ಮುಂಚೆ ಕೇಳೋಕ್ಕಿಂತ ಮುಂಚೆ ಸವಾಲು ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದೀವಿ ಅದು ಸವಾಲು ಹಾಕ್ಬೇಕು ಅದು ರಾಜಕಾರಣ ಅದ ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಗ್ಗೆ ಹತ್ರ ಮೀಟಿಂಗು ಮಧ್ಯಾಹ್ನ ಹತ್ರ ಮೀಟಿಂಗು ಸಾಯಂಕಾಲ ಒಬ್ಬನತ್ರ ಮೀಟಿಂಗು ಇತ್ತೀಚೆಗೆ ಏನಾಗಿದೆ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಗಿದೆ ಹೌದಲ್ಲ ಇದೇನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂಥ ಯುವಕ ರಾಜಕಾರಣ ಬರ್ಲಿಕ್ಕೆ ಭಯ ಬೀಳ್ತೀವಿ ಯಾಕೆ ಗೊತ್ತಾ ಎಲ್ಲಿ ಕೆ ಎಚ್ ಮುನಿಯಪ್ಪನು ಎಲ್ಲೋ ಯಾರೋ ಯಾರು ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆಯಲ್ಲಿ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದ್ ಕೆಜಿ ಬಂದಿದ್ದೇನೆ ವಯಸ್ಸಾದ್ಮೇಲೆ ಎಷ್ಟು ಮಾಟ ಕಾಣ್ತೀರಂದ್ರೆ ಜಿಮ್ಮಿ ನೂರ ಇಪ್ಪತ್ತಾರು ಕೆಜಿ ವೆಯ್ಟ್ ಇದೆ ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತಾಕರಿಂದ ಐವತ್ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ತಾಕರಿಂದ ಐವತ್ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗ್ಬೇಕಾ ಹೆಲ್ದಿ ಆಗ್ಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದ್ರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗ್ಬೇಕು ಅಂದ್ರೆ ಜೀನಿಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ